ಕೋದಂಡರಾಮ, ಮೈಸೂರು ಜಿಲ್ಲಾ ಲಾರಿ ಮಾಲೀಕರ ಒಕ್ಕೂಟದ ಅಧ್ಯಕ್ಷರು. ಮತ್ತು ಇಲ್ಲಿ ಈ ಜಾಗ ಇದು ಗೂಡ್ಶೆಡ್ ಲಾರಿ ಮಾಲೀಕರ ಸಂಘದ ಜಾಗ. ಇಲ್ಲಿ ಸುಮಾರು ಒಂದು ನಾನ್ನೂರು ಲಾರಿಗಳು ಕ್ರೋಢೀಕರಣ ಆಗ್ತವೆ. ಒಂದೇ ಬಾರಿ ದಿನ ಬೆಳಗ್ಗೆ ಆದರೆ ಗೂಡ್ ಶೆಡ್ಗೆ ಹೋಗಿದ್ದಾನೆ, ವಾಗಿನಿಂದ ಬಂದ ಪದಾರ್ಥಗಳನ್ನ, ಅಂದರೆ ಅಕ್ಕಿ, ಗೋಧಿ, ಮತ್ತು ಏನು ದಿನನಿತ್ಯಕ್ಕೆ ಬೇಕಾಗುತ್ತೆ ಆಹಾರ ಸಾಮಗ್ರಿ ಬರೋ ಸರ್ಕಾರದಿಂದ ಬರುವಂಥದ್ದು ಇವೆಲ್ಲ ಇದರಲ್ಲಿ ಬರುತ್ತೆ, ಗೋಧಿಯಿಂದ ಹಿಡಿದು ಪ್ರತಿಯೊಂದು. ಮತ್ತು ಗೊಬ್ಬರ, ರೈತರ ಗೊಬ್ಬರನೂ ಬರುತ್ತೆ. ಉದಾಹರಣೆಗೆ ಇವತ್ತು ರೈತರ ಗೊಬ್ಬರ ಬಂದಿದೆ. ನಾವು ಇವತ್ತು ಬೆಳಗ್ಗೆ ಪ್ರಾರಂಭ ಮಾಡಿರೋದ್ರಿಂದ ಮಧ್ಯರಾತ್ರಿಯಿಂದ ನಮ್ಮ ವಾಹನಗಳು ಯಾವುದೂ ಬಿಡ್ತಾ ಇಲ್ಲ. ನಾವು ಹಾಗೆ ಹರ್ತಾಳ ಮಾಡ್ತಿದ್ದೀವಿ, ಅಂದರೆ ಸ್ಟ್ರೈಕ್ ಮಾಡ್ತಿದ್ದೀವಿ, ಮುಷ್ಕರನ. ನಮ್ಮ ಚಾಲಕರಿಗೂ ಅಷ್ಟೇ, ನಮಗೆ ಎಷ್ಟು ನೋವಾಗಿದೆ ಬಂಡವಾಳ ಹಾಕಿರೋನಿಗೆ ಅಷ್ಟೇ ಚಾಲಕರಿಗೂ ನೋವಾಗಿದೆ ಈ ಏನು ಕಾನೂನುಗಳಿದೆ. ಮತ್ತು ಬೆಳಗ್ಗೆ ಎದ್ದರೆ ಡೀಸೆಲ್ ಬೆಲೆ ಈಗ ಐದು ಐದೂವರೆ ರೂಪಾಯಿ ಹೆಚ್ಚಿಗೆ ಆಗಿದೆ ಆರು ತಿಂಗಳಿಂದ. ಒಂದು ಲೀಟ್ರಿಗೆ ಐದೂವರೆ ರೂಪಾಯಿ ಅಂದರೆ ನಾವು ಬಾಡಿಗೆ ಯಾರನ್ನು ಕೇಳಬೇಕು? ಕೆ ಎಸ್ ಆರ್ ಟಿ ಸಿಲಾದರೂ ಇವತ್ತು ಬೆಳಗ್ಗೆ ಡೀಸೆಲ್ ಬೆಲೆ ಜಾಸ್ತಿ ಆದ ಬೆಳಗ್ಗೆ ಟಿಕೆಟ್ಗೆ ಎಂಟಾಣೆನೋ ರೂಪಾಯಿ ಮಾಡಿಬಿಡ್ತಾರೆ. ನಮಗೆ ಯಾರೂ ಆ ಥರ ಇಲ್ಲ. ಕೂಡಲೇ ಸರ್ಕಾರ ಇಲ್ಲ ಡೀಸೆಲ್ ಬೆಲೆ ಕಮ್ಮಿ ಮಾಡಬೇಕು, ಹಿಂದೆ ಏನಿತ್ತು ಅದನ್ನು. ಮತ್ತು ಟೋಲ್ ಅಂತ ಫಿಕ್ಸ್ ಮಾಡಿದ್ದಾರೆ. ಈ ಟೋಲ್ಗಳಲ್ಲಿ ಭ್ರಷ್ಟಾಚಾರ ಜಾಸ್ತಿ. ಯಾಕೆಂದರೆ ಭ್ರಷ್ಟಾಚಾರ ಹೇಳ್ಬೇಕಾದ್ರೆ ನಾವು ಪ್ರೂಫ್ ಕೊಡಬೇಕು, ವಿಧಿ ಇಲ್ಲದೆ ನಾನು ಹೇಳ್ತಿದ್ದೀನಿ. ಯಾಕೆಂದರೆ ಡಿಜಿಟಲ್ ಪ್ರಪಂಚ ಬಂದ ಮೇಲೆ ಬ ನಮ್ಮ ಮೊಬೈಲ್ಗಳಲ್ಲೇ ಕಾಣುತ್ತೆ, ವೆಹಿಕಲ್ ನಂಬರ್ ಹೊಡೆದ್ರೆ ಒನ್ ಫೋರಲ್ಲಿ ಏನು ಕಟ್ಟಿದಾನ ಇಲ್ವಾ, ಟ್ಯಾಕ್ಸು ಇನ್ಶೂರೆನ್ಸ್ ಇದೆಯೋ ಇಲ್ವೋ ಅಂತ. ಅಂಥದ್ರಲ್ಲಿ ಮೈಸೂರು ಕರ್ನಾಟಕದಲ್ಲಿ ಚೆಕ್ ಪೋಸ್ಟ್ಗಳಿವೆ. ಚೆಕ್ ಪೋಸ್ಟಿಂದ ಲಾರಿ ಮಾಲೀಕರು ಲಂಚ ಕೊಡಬೇಕಾಗುತ್ತೆ, ಚಾಲಕನೂ ಕೊಡಬೇಕಾಗುತ್ತೆ, ಮತ್ತು ನಿಂತ್ಕೊಂಡು ಟ್ರಾಫಿಕ್ ಜಾಮ್ ಆಗುತ್ತೆ ಅಲ್ಲಿ. ಅದರಿಂದ ದಯವಿಟ್ಟು ಚೆಕ್ ಪೋಸ್ಟು ಇಡೀ ಭಾರತ ದೇಶದಲ್ಲಿ ಬಿ ಜೆ ಪಿ ಸರ್ಕಾರ ಇರೋ ಜಾಗದಲ್ಲೆಲ್ಲ ತೆಗ್ದಿದ್ದಾರೆ. ಇವ್ರು ಯಾಕೋ ಮಡಿಕೊಂಡಿದ್ದಾರೆ. ದಯವಿಟ್ಟು ನಮ್ಮ ಕೈಲಿ ಅವ್ರಿಗೆ ಹಣ ಕೊಡಲಿಕ್ಕೆ ಆಗೋಲ್ಲ, ಅದರಿಂದ ಅದು ತೆಗಿಬೇಕು ರಾಜ್ಯ ಸರ್ಕಾರ. ನೆಕ್ಸ್ಟು ಈ ಹೈವೇ ಹೈವೇನಲ್ಲಿ ಟೋಲ್ ಅಂತ ಮಾಡಿದ್ದಾರೆ, ಕೊಡವ. ಯಾಕೆ ರಸ್ತೆ ಅಭಿವೃದ್ಧಿ ಆಗಿದೆ, ನಮ್ಮ ದೇಶ ಅಭಿವೃದ್ಧಿ ಆಗಬೇಕು, ನಮಗೆ ಡೀಸೆಲ್ ಉಳಿಬೇಕು, ಕೊಡವ. ಆದರೆ ಈ ವರ್ಷ ಓಪನ್ ಮಾಡಿದಾಗ ಐವತ್ತು ರೂಪಾಯಿ ಇದ್ದರೆ ಬರೋ ವರ್ಷಕ್ಕೆ ಅರವತ್ತು, ಅದನ್ನು ಮುಂದಕ್ಕೆ ಎಪ್ಪತ್ತು. ಏನು ಚಿನ್ನದ ತಗಡಾಕ್ತಾರ ಇಲ್ಲ ಬೆಳ್ಳಿ ತಗಡಾಕ್ತಾರ ನಮ್ಗೆ ಗೊತ್ತಿಲ್ಲ. ಅಷ್ಟೇ ಆಗಲ್ಲ, ಅಷ್ಟೇ ಉದ್ದ ಇರುತ್ತೆ. ದಯವಿಟ್ಟು ಈ ರೀತಿ ಹೆಚ್ಚಿಗೆ ಮಾಡಬಾರ್ದು. ಸಾರ್ವಜನಿಕರು ಹೊರೆ ಲಾರಿಯವ್ರು ಕೊಡ್ತಾರೆ ಅಂದರೂ ದಿನೇ ದಿನೇ ಹೆಚ್ಚಿಗೆ ಮಾಡ್ತೀವಿ, ನಮ್ಮ ಕೈಲಿ ಆಗೋಲ್ಲ. ಮತ್ತು ನಮ್ಮ ರಾಜ್ಯದಲ್ಲಿ ಸ್ಟೇಟ್ ಹೈವೇಗಳಲ್ಲಿ ಬರೀ ಒಂದು ಬಿಳಿ ಬಣ್ಣ ಆ ಕಡೆ ಈ ಕಡೆ ಪಟ್ಟಿ ಹೊಡೆದ್ಬಿಟ್ಟು ಒಂದು ಚೆಕ್ ಪೋಸ್ಟ್ ಮಾಡಿಬಿಟ್ಟಿದ್ದಾನೆ, ಬೂತ್ ಮಾಡಿಬಿಟ್ಟಿದ್ದಾನೆ, ಟೋಲ್ ವಸೂಲು ಮಾಡ್ತಾರೆ. ಇಡೀ ಬೇರೆ ಭಾರತ ದೇಶದಲ್ಲಿ ಬೇರೆ ಎಲ್ಲೂ ಇಲ್ಲ ರಾಜ್ಯ ಹೆದ್ದಾರಿಯಲ್ಲಿ ಟೋಲು. ಉದಾಹರಣೆಗೆ ನೀವು ನರಸೀಪುರ ನೋಡ್ಬೋದು, ನಂಜನಗೂಡು ನೋಡ್ಬೋದು, ಅಲ್ಲಿ ಸರ್ವಿಸ್ ರೋಡ್ಗಳೇ ಮಾಡಿಲ್ಲ. ಆ ಹಳ್ಳಿಯವನಿಗೆ ಓಡಾಡಲಿಕ್ಕೆ ಆಗೋಲ್ಲ, ಕಾರಲ್ಲಿದ್ದರೆ ಅವನು ಸಿಟಿಗೆ ಬರಬೇಕಾದ್ರೆ ಟೋಲ್ ಆಗುತ್ತೆ. ದಯವಿಟ್ಟು ಇವೆಲ್ಲ ಏನು ರಾಜ್ಯ ಹೆದ್ದಾರಿಯಲ್ಲಿ ಹದಿನೇಳು ಚೆಕ್ ಪೋಸ್ಟ್ ಇವೆ, ಯಾವುದು ಹೆದ್ದಾರಿ ಸುಂಕ ಇದೆ, ಅದನ್ನು ತಪ್ಪಿಸ್ಬೇಕು. ಈ ನಮ್ಮದು ನಾಲ್ಕು ಪ್ರಮುಖ ಬೇಡಿಕೆಗಳು. ಮತ್ತು ಈ ಬ ಆರ್ ಟಿ ಒ ಪೊಲೀಸ್ ತೊಂದರೆ ಇದ್ದೇ ಇದೆ, ಕಂಡಿದ್ದು ನಾವು ಕೇಳಿರೋದು, ಮಾಧ್ಯಮದಲ್ಲಿ ನೋಡಿರೋದು. ಅದು ನಾವು ಬಾಯ್ಬಿಟ್ಟು ಹೇಳೋಕ್ಕಾಗೋಲ್ಲ, ಅದು ನಿಲ್ತಾ ಇಲ್ಲ. ಯಾಕೆಂದರೆ ನಾವು ಯಾವಾಗ ನಾವು ಲಾರಿಗಳು ನಿಲ್ಲಿಸ್ಕೊಂಡು, ಯಾಕೆಂದರೆ ಬಂಡವಾಳ ಹಾಕಿರೋದು ನಮ್ಗೆ ಹೊಟ್ಟೆ ಉರಿತದೆ. ನಿಂತಿರೋ ನಾವು ಚಾಲಕನಿಗೆ ಭತ್ಯೆ ಕೊಡಲೇಬೇಕು, ಯಾಕೆ ಅವನು ಸಂಸಾರ ನಡೆಸಬೇಕು. ಈ ರೀತಿ ಇರುವಾಗ ನಮ್ಮ ಖರ್ಚುಗಳು ಸರ್ಕಾರಕ್ಕೆ ಕಟ್ಟೋದು ತ್ರೈಮಾಸಿಕ ತೆರಿಗೆ ಮೂರು ತಿಂಗಳು ಮುಂಚೆ ನಾವು ಕಟ್ಬಿಟ್ಟು ಬೀದಿಗೆ ಬರ್ತೀವಿ. ಅಂಥವ್ರಿಗೆ ಈ ತೊಂದರೆ ಸರಿಯಿಲ್ಲ. ರಾಜ್ಯ ಸರ್ಕಾರ ಇದನ್ನು ತಿಳ್ಕೊಂಡಿದ್ದು ಕೂಡಲೇ ರದ್ದು ಮಾಡಿದ್ದೇನೆ, ಹಿಂದೆ ಹೇಗಿತ್ತು ಆ ರೀತಿ ನಡೆಸಬೇಕು. ಇಲ್ಲವಾದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಇವತ್ತು ಇಷ್ಟು ವಾಹನಗಳು ನಿಂತಿವೆ. ಉದಾಹರಣೆಗೆ ನಾಳೆಯಿಂದ ನಮ್ಮ ವಾಹನಗಳು ಡೀಸೆಲ್ ಹಾಕದೇ ಇರೋದ್ರಿಂದ ಏನು ಸೇಲ್ಸ್ ಇದೆ ಕರ್ನಾಟಕದಲ್ಲಿ ಅದರಲ್ಲಿ ಎಪ್ಪತ್ತೈದು ಎಂಬತ್ತು ಭಾಗ ನಿಂತೋಗುತ್ತೆ, ಅಂದರೆ ಸೇಲ್ಸೇ ಆಗೋಲ್ಲ. ಏ ಸರ್ಕಾರಕ್ಕೆ ಬರೋ ಬೊಕ್ಸಾನೂ ಹೋಯ್ತು. ಉದಾಹರಣೆಗೆ ನಮ್ಮ ಮೈಸೂರಲ್ಲಿ ಜಿಲ್ಲೆಯಲ್ಲಿ ಮೂರು ಬೀರ್ ಫ್ಯಾಕ್ಟ್ರಿ ಇವೆ. ಆ ಮೂರು ಬೀರ್ ಫ್ಯಾಕ್ಟ್ರಿಯಿಂದ ಲೋಡಾಗಿ ಹೋದರೆ ಎಕ್ಸೈಸ್ ದುಡ್ಡು ಸರ್ಕಾರಕ್ಕೆ ಹೋಯ್ತಿದ್ದು ಬೊಕ್ಕಸಕ್ಕೆ, ಅದು ಹೋಗ್ತಾ ಇಲ್ಲ. ಈ ರೀತಿ ಎಲ್ಲ ನಷ್ಟ ಅನುಭವಿಸಿದೇನೆ ನಮ್ಮ ಮೇಲೆ ತೆರಿಗೆ ಹಾಕ್ತಾರೆ. ಅದ್ರ ಬದಲು ಏನು ಅವ್ರು ಹೆಚ್ಚಿಗೆ ಮಾಡಿದ್ದಾರೆ ಅದನ್ನು ವಾಪಸ್ ತಗೊಂಡು ನಾವು ಮುಷ್ಕರನ ವಾಪಸ್ ತಗೊಳ್ಳೋ ಥರ ಈ ಕೂಡಲೇ ನಮ್ಮ ಸರ್ಕಾರ ಮಾಡಲಿ ಅಂತ ಈ ಮುಖಾಂತರ ಮಾಧ್ಯಮದ ಮುಖಾಂತರ ನಾವು ಬೇಡ್ಕೊಳ್ತೀವಿ.
ಎಷ್ಟು ಲಾರಿ ಇದೆ ಸರ್ ಜಿಲ್ಲೆಯಲ್ಲಿ ಈಗ? ಇವತ್ತು ಎಷ್ಟು ಸ್ಥಗಿತ ಆಗಿದೆ, ಎಷ್ಟನ್ನ ಬಿಟ್ಟಿದ್ದೀರಾ?
ಇವತ್ತು ಒಂಬತ್ತು ಸಾವಿರ ವಾಹನದಲ್ಲಿ ಸುಮಾರು, ಯಾಕೆಂದರೆ ಬಂದು ಲೋಡ್ ಗಾಡಿಗಳು ಲೋ ಅನ್ಲೋಡ್ ಆಗಿ ಹೋಗ್ತವೆ, ಒಂದು ಎಂಟು ಸಾವಿರ ಗಾಡಿಗಳು ಸ್ಥಗಿತಗೊಂಡಿವೆ.
ಹ್ಮ್ ಇನ್ನೊಂದು ಸಾವಿರ ಲಾರಿಗಳನ್ನ ಯಾವ್ಯಾವ ಉದ್ದೇಶಕ್ಕೆ ಬಿಟ್ಟಿದ್ದೀರಾ ಸರ್?
ಅನ್ಲೋಡಿಂಗ್ ಮಾಡೋಕ್ಕೆ.
ಅನ್ಲೋಡಿಂಗ್ ಮಾಡೋದಕ್ಕೆ ಈ ಬ Bandepalya A P M C ಒಳಗೆ ಆಹಾರ ಸಾಮಗ್ರಿ ಬರುತ್ತೆ. ಅದರಲ್ಲಿ ಇ ವೇ ಬಿಲ್ ಅಂದರೆ ಎರಡು ದಿವಸ ಮೂರು ದಿವಸಕ್ಕೆ ಪ್ರಾವಿಷನ್ ಮಾಡಿರ್ತಾನೆ ಜರ್ನಿ ಮೇಲೆ. ಆ ಇ ವೇ ಬಿಲ್ ಕ್ಲೋಸ್ ಆಗಿಬಿಟ್ರೆ ಲಾರಿ ಮಾಲೀಕ ದಂಡ ಕಟ್ಟಬೇಕು. ಅದರಿಂದ ಆ ಪದಾರ್ಥ ಏನು ಬಂದಿದೆ ಅದನ್ನು ಮಾತ್ರ ಅನ್ಲೋಡ್ ಮಾಡಲಿಕ್ಕೆ ಕೊಟ್ಟಿದ್ದೀವಿ, ಮತ್ತು ಮತ್ತೆ ಲೋಡ್ ಮಾಡಲಿಕ್ಕೆ ಕೊಡಲ್ಲ.
ಅಲ್ಲ, ಜ- ಈಗ ಜನರಿಗೆ ಬೇಕಾದ ತರಕಾರಿ, ಹಾಲು, ಆ- ಆ ರೀತಿ ದಿನನಿತ್ಯ ಅಗತ್ಯ ವಸ್ತುಗಳಿದೆಯಲ್ಲ, ಅದನ್ನ ಕ್ಯಾರಿ ಮಾಡಿ.
ದಿನನಿತ್ಯ ಹಾಲು, ನೀರು, ತರಕಾರಿ, ಔಷಧಿ ಇವಿಷ್ಟಕ್ಕೆ ಪ್ರಾವಿಷನ್ ಮಾಡಿದ್ದೀವಿ. ನಾಳೆ ದಿವಸ ನಾವೇನು ಮಾಡ್ತೀವಿ, ನಮ್ಮ ಡ್ರೈವರ್ಗಳು ಯಾವಾಗ ಹೊಟ್ಟೆ ಹಸ್ಕೊಂಡು ಬೀದಿಲಿರ್ತಾರೆ ಅವರು ಅವಕ್ಕೂ ಕೈ ತೋರಿಸ್ಬೇಕಾದ ಪರಿಸ್ಥಿತಿ ಬರುತ್ತೆ. ಆ ಉಗ್ರ ರೂಪ, ಯಾಕೆಂದರೆ ನಾವು ಶಾಂತಿ ಪ್ರಿಯರು ಕರ್ನಾಟಕದಲ್ಲಿ, ನಾವು ಅದರಲ್ಲೂ ಭಾರತ ದೇಶದಲ್ಲಿ ನಾವು ಶಾಂತಿ ಪ್ರಿಯರು ಕರ್ನಾಟಕದವರು, ಶಾಂತವಾಗಿದ್ದೀವಿ. ಸರ್ಕಾರ ನಮ್ಮ ಬೇಡಿಕೆಯನ್ನು ಕೂಡಲೇ ಈಡೇರಿಸಿದ್ರೆ ಉಗ್ರವಾಗಿ ಹಂತಹಂತವಾಗಿ ಉಗ್ರವಾಗಿ ಮಾಡಬೇಕಾಗುತ್ತೆ.
ಸರ್, ಈಗ ಎಫ್ ಸಿ ಎಫ್ ಸಿ ಶುಲ್ಕ ಕಡಿಮೆ ಮಾಡಿ ಅಂತ ಹೇಳಿದಿರಿ, ಎಷ್ಟಿತ್ತು, ಈಗ ಎಷ್ಟಾಗಿದೆ ಸರ್ ಅದು?
ಹಾಂ, ಹದಿನೈದು ಸಾವಿರ ರೂಪಾಯಿ ಆಗಿದೆ.
ಎಂಟುನೂರು ಎಂಟುನೂರು.
ಎಂಟುನೂರು ರೂಪಾಯಿ ಇದ್ದದ್ದು ಶುಲ್ಕ ಹದಿನೈದು ಸಾವಿರ ರೂಪಾಯಿ. ಬಡವ ಕೊಡಲಿಕ್ಕಾಗತ್ತಾ? ಅಲ್ಲಿಗೆ ಬಡವ ಹಳೆ ಲಾರಿ ಅಂದ್ಬಿಟ್ಟು ಹದಿನೈದು ಸಾವಿರ ಕಟ್ಟಿದ್ರೆ ಇವ್ರಿಗೇನು ಹೊಗೆ ಬರದೇ ಇರುತ್ತಾ? ಏನಿದು? ಸಾರ್ವಜನಿಕರ ಮೇಲೆ ಯಾವ ರೀತಿ ದಂಡ ಹಾಕ್ಬೋದು ಆ ರೀತಿ ಆಗ್ತಿದ್ದಾರೆ. ನಮಗೆ ತಡಿಲಿಕ್ಕೆ ಆಗ್ತಿಲ್ಲ ಹೊರೆನ, ಆ ಮಟ್ಟಕ್ಕಾಗಿದೆ.
ಈಗ ರೈತರಿಗೆ ಗೊಬ್ಬರ ಕಳ್ಸ್ಕೊಡಕ್ ಆಗ್ತಾ ಇಲ್ವಾ? ಅದನ್ನು ತಡೆ ಹಿಡ್ದಿದ್ದೀರಾ ಹೇಗೆ?
ಆಗ್ತಾಯಿಲ್ಲ, ತಡೆ ಹಿಡ್ದಿದ್ದೀವಿ ನಾವು. ರೈತರ ಗೊಬ್ಬರ ಕೂಡ, ಯಾಕೆಂದರೆ ಅದಕ್ಕೂ ನಾವು ಡೀಸೆಲ್ ಹಾಕೊಂಡೇ ಹೋಗಬೇಕು. ರಾಜ್ಯ ಸರ್ಕಾರಗಳು ನಾವು ಕಣ್ಣು ಮುಚ್ಕೊಂಡು ಇದಕ್ಕೆ ಅದಕ್ಕೆ ಪ್ರಾವಿಷನ್ ಮಾಡ್ಬಿಟ್ರೆ ನಮಗೆ ಪ್ರಾವಿಷನ್ ಮಾಡ್ತಾರೆ, ನೀವು ಇಲ್ದಂಗೆ ಹೋಗಿ ಅಂದ್ಬಿಟ್ಟಿದ್ದಾನೆ. ಆದ್ದರಿಂದ ಇದು ಟ್ರಯಲ್ ಇವತ್ತು, ಇನ್ನು ಮುಂದೆ ಹಂತ ಹಂತವಾಗಿ ಕಠಿಣವಾಗಿ ಆಗುತ್ತೆ. ಅದನ್ನು ನೋಡಿದರೆ ರಾಜ್ಯ ಸರ್ಕಾರ ಪರೀಕ್ಷಿಸಿ ನಮ್ಮ ಏನು ಬೇಡಿಕೆ ಇದೆ ಅದು ಈಡೇರಿಸಲಿ ಅಂತ ಒತ್ತಾಯ ಮಾಡ್ತೀನಿ.
ಈ ಎಲ್ಲ ನಿಮ್ಮ ನಡೆಯಿಂದಾಗಿ ಮ- ಸಾರ್ವಜನಿಕರಿಗೆ ಅಥವಾ ರೈತರಿಗೆ ಆ, ಸಮಸ್ಯೆ ತೊಂದರೆ ಉಂಟಾಗುತ್ತೆ.
ಅದು ಆಗುವ ಇದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಯಾಕೆಂದರೆ ನಾನು ಒಬ್ಬ ರೈತನ ಮಗ, ಮತ್ತು ನಾವು ಊಟ ಮಾಡಬೇಕು, ಔಷಧಿ ತಗೋಬೇಕು, ಕಾಯಿಲೆದವರು. ಈ ತೊಂದರೆ ಆದಾಗ ಅವ್ರಿಗೆ ಏನು ಅಯ್ಯೋ ಅಂತಾರೆ, ಅದು ನಮಗೆ ನಿಜವಾಗ್ಲೂ ಪಾಪ ಶಾಪ ಆಗುತ್ತೆ. ಆದರೂ ಕೂಡ ವಿಧಿ ಇಲ್ಲ. ಈಗ ನಮ್ಮ ಹೊಟ್ಟೆ ಹಸಿವಾಗ ನಾವು ಬೇರೆಯವ್ರು ನೋಡಲಿಕ್ಕಾಗೋಲ್ಲ. ಆದರೆ ಆಗಿರೋ ತಪ್ಪಿಗೆ ವಿಷಾದ ವ್ಯಕ್ತಪಡಿಸ್ತೀವಿ ಹೊರತು ಬೇರೆ ಏನು ಮಾಡಿ ಅವರು ಸಾರ್ವಜನಿಕರು ಸರ್ಕಾರನ ಒತ್ತಾಯ ಮಾಡಬೇಕು, ಈ ರೀತಿ ಅನ್ಯಾಯ ಆಗ್ತಿದೆ. ಮತ್ತು ದಿನ ಬೆಳಗಾರು ಸೇಲ್ ಟ್ಯಾಕ್ಸು ಮತ್ತು ಎಕ್ಸೈಸ್ ಡ್ಯೂಟಿ ಇವೆಲ್ಲ ಎಷ್ಟು ಹೋಗ್ತಿತ್ತು ಕೇಂದ್ರ ಸರ್ಕಾರಕ್ಕಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ, ಅವೆಲ್ಲ ಈಗ ತಟಸ್ಥ ಆಗೋದು ನೋಡಿ. ಚಲಾವಣೆ ನಮ್ಮದು ನಾವು ಮುಂದೆ ಓಡಿ ಹೋಗಿದ್ರೆ ಬಿಲ್ ಹಾಕ್ತಿರು, ಮಾರಾಟ ಆಗ್ತಿತ್ತು, ಸರ್ಕಾರದ ಬೊಕ್ಸಾನು ತುಂಬ್ತಿತ್ತು. ಇದನ್ನು ಯೋಚನೆ ಮಾಡಿದೇನೆ ರಾಜ್ಯ ಸರ್ಕಾರ ಕೂಡಲೇ ರದ್ದು ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಎಷ್ಟು ದಿನ ಕಂಟಿನ್ಯೂ ಆಗುತ್ತೆ?
ಸರ್, ಈಗ ಡೀಸೆಲ್ ನೀವು ಈಗ ಕೇಳಿದ್ರೆ ಅಧ್ಯಕ್ಷರಿಗೆ ಗೊಬ್ಬರನ ನಿಲ್ಲಿಸಿದ್ದೀವಿ. ಅದೇ ರೀತಿ P D S P D S ಅಂದರೆ ನಮ್ಮ ಈಗ ಏನು ರಾಜ್ಯ ಸರ್ಕಾರ ಅಕ್ಕಿ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ನಿಲ್ತಾ ಐತೆ. ಯಾಕಂದರೆ ಚಾಲಕರು ಕೂಡ ನಮ್ಮ ಜೊತೆಲಿ ಸೇರ್ಕೋತಾ ಇದ್ದಾರೆ. ಈಗ ಒತ್ತಾಯ ತತ್ತಾ ಇರೋದು ಸತ್ಯ. ಇದನ್ನ ಮಾಡಿ ಮತ್ತೆ ಗೊಬ್ಬರನ ಮಾಡಿ ಕೆಲಸ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ, ಸತ್ಯ. ನಮ್ಮ ಚಾಲಕರು ಕೂಡ ಇದ್ರ ಜೊತೆ ನಮಗೆ ಸೇರ್ತಾ ಇದ್ದಾರೆ. ಯಾಕಂದ್ರೆ ಇವ ಈಗ ಮಾತು ನಡೀತಾ ಇದೆ, ಅವರು ಕೂಡ ಏನ್ ಪಿ ಡಿ ಎಸ್ ಕೆಲಸ ಮಾಡ್ತಾ ಇದ್ದಾರೆ, ಆ ಚಾಲಕರು ಲಾರಿನ ಓಡಿಸಲ್ಲ. ಮತ್ತೆ ಹಮಾಲಿಗಳು, ಲೇಬರ್ಸು, ಅವರು ಕೂಡ ಇವತ್ತು ಒಂದಿನ ನೋಡಿ ಆ ಲೇಬರು ಕೂಡ ನಮ್ಮ ಜೊತೆ ಸೇರ್ತಾರೆ.
ಅಂದ್ರೆ ಸರ್ಕಾರದಿಂದ ಆ, ಅನ್ನ ಬಗ್ಗೆ ಅಕ್ಕಿ ಕೊಡ್ತಾರಲ್ಲ, ಅದನ್ನು ತ- ಇದು ಸ್ಟಾಪ್
ಅದನ್ನು ಅದನ್ನು ಡ್ರೈವರ್ಗಳು ಸ್ಟಾಪ್. ಅನ್ನಭಾಗ್ಯನೂ ಕೂಡ ಅನ್ನಭಾಗ್ಯನೂ ಕೂಡ ಚಾಲಕರು ಯಾವಾಗ ನಿಲ್ತಾರೆ, ಈಗ ಪಿ ಡಿ ಎಸ್ ಅಲ್ಲಿ ಏನಿರುತ್ತೆ, ಅವ್ರಿಗೊಂದು ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ, ಅವ್ರ ಗಾಡಿ ಇರುತ್ತೆ, ಅವ್ರು ಟೆಂಡರ್ ತಗೊಂಡಿರ್ತಾರೆ, ಅವ್ರು ಮಾಡ್ತಾರೆ. ನಾವು ಸರ್ಕಾರಕ್ಕೆ ಕೇಳೋದಿಷ್ಟೇ ಸರ್, ಡೀಸೆಲ್ ಬೆಲೆ ಆಗ್ಲಿ ಬೇರೆ ಏನೇ ಬೆಲೆ ಏರಿಕೆ ಮಾಡಿದೀರಾ, ಬಸ್ಸಲ್ಲಿ ನೀವು ಡೀಸೆಲ್ ಆದ ತಕ್ಷಣ ಏರಿಕೆ ಮಾಡ್ಬಿಟ್ರಿ, ಎಷ್ಟು ಪರ್ಸೆಂಟ್ ಮಾಡಿದ್ರಿ, ಅದನ್ನ ನಮಗೂ ಇಂಪ್ಲಿಮೆಂಟ್ ಮಾಡ್ಕೊಡಿ. ಏನ್ ನೀವು ಪರ್ಸೆಂಟೇಜ್ ಇನ್ನೂ ಐದು ಪರ್ಸೆಂಟ್ ನಾವು ಕಡಿಮೆಗೆ ಕೆಲಸ ಮಾಡಕ್ಕೆ ರೆಡಿ ಇದ್ದೀವಿ. K S R T C ಬಸ್ಸಲ್ಲಿ ಅವರು ಲಾರಿಗಳು ಈ ಇದನ್ನ ಗೂಡ್ಸ್ನ ಮಾಡಕ್ಕೆ ಮಾಡಿದ್ದಾರೆ, ಅವರು ಕಾರ್ಗೋ ತರ ಮಾಡಿ ಅದನ್ನು ಮಾಡಿದ್ದಾರೆ. ಆ ರೇಟ್ ತಗೊಳ್ಳಿ ನೀವು, ನನ್ನ ಹತ್ರ ಐತೆ, ಬೇಕಾದ್ರೆ ನಿಮ್ಗೆ ಕೊಡ್ತೀನಿ ಅದು. ಆ ರೇಟ್ ಅಲ್ಲಿ ಇನ್ನೂ ಐದು ಪರ್ಸೆಂಟ್ ಕಡಿಮೆ ಕೊಡ್ಲಿ ನಮ್ಮನ್ನ.
ಇನ್ನೂ ಐದು ಪರ್ಸೆಂಟ್ ಕಡಿಮೆ ಕೊಟ್ಟರು ನಾವು ಕೆಲಸ ಮಾಡಕ್ ಸಿದ್ಧವಾಗಿದ್ದೀವಿ. ಇಲ್ಲ ಸರ್ಕಾರ ಆದೇಶ ಹೊಂದಿಸ್ಬೇಕು, ಇಷ್ಟು ಪರ್ಸೆಂಟ್ ನ ಡೀಸೆಲ್ ಏರಿಕೆ ಮಾಡಿದೀವಿ ನಾವು, ಇಷ್ಟು ಪರ್ಸೆಂಟ್ ನ ನೀವು ಮುಂದ್ಗಡೆ ಯಾರು ಮಾಲ್ ತರಿಸ್ತಾ ಇದ್ದಾರೆ ಅವ್ರ ಹತ್ರ ಈಸ್ಕೊಳ್ಳಿ ಅಂತ ಆದೇಶ ಮಾಡ್ಬಿಡ್ಲಿ. ನಮಗೂ ಅದಕ್ಕೆ ಅಭ್ಯಂತರ ಇಲ್ಲ. ನಾವ್ ಯಾರ ಹತ್ರ ಸಿಗಾಕೋಬೇಕು, ಇಲ್ಲಿ ಇಲ್ಲಿ ಕೊಡ್ಬೇಕು, ಇಲ್ಲಿ ನಮ್ಗೆ ಇವರು ಗುತ್ತಿಗೆದಾರರು ಕೊಡಲ್ಲ. ಗುತ್ತಿಗೆದಾರರಿಗೆ ಒಂದು ಆದೇಶ ಹೊಂದಿಸಿ, ಎಲ್ಲೆಲ್ಲಿ ಇದೆ ಡೀಸೆಲ್ ಬೆಲೆ ಏನ್ ಏರಿಕೆ ಆಗಿದೆ, ಟ್ಯಾಕ್ಸ್ ನಮ್ದು ಏನಾಗಿದೆ, ಎಫ್ ಸಿದ್ ಏನಾಗಿದೆ, ಅದ್ರ ಮುಖಾಂತರ ಆರ್ ಟಿ ಒ ಕೂತ್ಕೊಂಡು ಇವ್ರು ಮಾಡ್ಬೋದು. ಆರ್ ಟಿ ಒ ಕೂತ್ಕೊಂಡು ಎಲ್ಲಾನು ಪಟ್ಟಿ ಮಾಡ್ಕೋಬಹುದು, ಎಷ್ಟೆಷ್ಟಾಗಿದೆ. ಬೇರೆದು ಬೇಡ ನಮ್ನ. ನೀವೇನು ಕೆ ಎಸ್ ಆರ್ ಟಿ ಸಿಲಿ ವಾಹನ ಬಿಟ್ಟಿದ್ದೀರಾ, ಅದಕ್ಕಿಂತ ಐದು ಪರ್ಸೆಂಟ್ ಕಡಿಮೆ ಕೊಟ್ಟರು ನಾವು ಕೆಲಸ ಮಾಡಕ್ ಸಿದ್ಧವಾಗಿದ್ದೀವಿ. ಇಲ್ಲಿ ನಾವು ನಿಲ್ಲಿಸ್ಬೇಕು, ಜನಗಳಿಗೆ ತೊಂದರೆ ಕೊಡ್ಬೇಕಂತಲ್ಲ, ನಮ್ ಜೀವನ ಮಾಡ್ಕೊಳ್ಳಕ್ಕೆ ನಮ್ಗೆ ನೋವಾಗ್ತಾ ಇದೆ, ನಾವು ಮಾಡಕ್ ಆಗ್ತಾ ಇಲ್ಲ.
ಈಗ
ಇವತ್ತು ಹಮಾಲ್ರು ಇವತ್ತು ಮಾತಾಡಿದ್ದಾರೆ, ಹಮಾಲ್ರ ಅಧ್ಯಕ್ಷರು ಕೂಡ ಈಗ ನನ್ಗೆ ಗೂಶೆಡ್ ಅಧ್ಯಕ್ಷರು ಫೋನ್ ಮಾಡಿದ್ರು, ನಮ್ಮ ಹೊರಗಡೆ ಲೇಬರ್ ಅಧ್ಯಕ್ಷರು ಕೂಡ ಫೋನ್ ಮಾಡಿದ್ದಾರೆ, ಅವರು ಕೂಡ ನಮ್ ಜೊತೆ ಸೇರ್ತಾ ಇದ್ದಾರೆ. ಚಾಲಕರು ಎಲ್ಲರೂ ನಿಂತಾಗ ಯಾವ ಲಾರಿನೂ ಓಡಲ್ಲ. ಮತ್ತೆ ಪೆಟ್ರೋಲಿಯಂ ಅಲ್ಲೂ ಚಾಲಕರು ನಮ್ ಜೊತೆಲಿ ಇದ್ದಾರೆ. ಯಾಕಂದ್ರೆ last time hit and run ಕೇಸಲ್ಲಿ ಮಾಡಿದಾಗ ನಮ್ ಜೊತೆ ನಿಂತಿದ್ರು, ಅವ್ರಿಗೆ ಸಹಾಯ ಮಾಡಿದೀವಿ ಮಾಲೀಕರು ಎಲ್ಲ ಸೇರಿ. ಹಾಗಾಗಿ ಚಾಲಕರು ಕೂಡ ಒಂದಾಗಿ ನಮ್ ಜೊತೆಲಿ ನಿಲ್ತಾ ಇದ್ದಾರೆ, ಯಾವ ವಾಹನವೂ ಹೋಗಲ್ಲ. ಸರ್ಕಾರ ಗಮನಿಸಿ ಮೊದಲು ಈ ಕೆಲಸನ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ ನಾವು.
ಸರ್ಕಾರ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ಬೇಕು ಅಥವಾ ಒಂದೆರಡು ಅಟ್ಲೀಸ್ಟ್ ಈ ಅರ್ಜೆಂಟಿಗೆ ಒಂದ್ ಎರಡನ್ನಾದ್ರೂ
ನಿಮ್ಮ ಐದು ಬೇಡಿಕೆಗಳಲ್ಲಿ.
ಮಾಡ್ಬೇಕಲ್ಲ ಸರ್. ಈಗ ನಮ್ಗೆ ನೋಡಿ, ಡೀಸೆಲ್ ಹಾಕಿಸಿದ್ರೆ ನಮ್ಗೆ ಎಷ್ಟು ದುಡ್ಡು ಹೋಗುತ್ತೆ ನೋಡಿ, ನಮ್ಗೊಂದು ಮೂರ್ ಸಾವಿರ ಇಳಿಯುತ್ತೋ
ಅಲ್ಲ, ಐದು ಐದು ಬೇಡಿಕೆ ಇದೆ, ಐದನ್ನು ಈಡೇರ್ಸಕ್ಕೆ ಆಗ್ಲಿಲ್ಲ ಅಂದ್ರೂ ಹಂತ ಹಂತವಾಗ ಮಾಡ್ಬೋದು.
ಆ ಹಂತ ಹಂತವಾಗಿ ಮಾಡ್ಕೊಳ್ಳಿ ಸರ್. ಖರ್ಚು ಮಾತಾಡಕ್ಕೆ ಇಲ್ಲ ಅಂದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ನಮ್ಗೆ ಉಳಿಯುವಂತ ಹಣ ಡೀಸೆಲ್ ಹೊಂಟೋಗುತ್ತೆ. ಇಲ್ಲಿ ನಾವ್ ಏನ್ ಡೀಸೆಲ್ ಹಾಕ್ತಿವಿ, ಐದು ರೂಪಾಯಿ ಡೀಸೆಲ್ ನಾವು ಹೆಚ್ಚಿಗೆ ಕೊಟ್ಟಾಗ ನೂರ್ ಲೀಟರ್ಗೆ ಅಲ್ಲಿ ಹೋಯ್ತು ನಮ್ದು ದುಡ್ಡು. ಇನ್ನೂರ್ ಲೀಟರ್ ಆಗುತ್ತೆ, ಸಾವಿರ ಲೀಟರ್ ಆಗುತ್ತೆ. ಆ ದುಡ್ಡು ಎಲ್ಲಿಂದ ಬರುತ್ತೆ ನಮ್ಮನ್ನ? ಆ ದುಡ್ಡು ಹೇಗೆ ನಾವು ಇದು ಮಾಡ್ಬೇಕು? ಇವತ್ತು ಮಾಲೀಕ ಚಾಲಕರು, ಹಮಾಲಿಗಳು, ನಮ್ಮ ಲಾರಿ ಮಾಲೀಕರು ಎಲ್ಲ ಒಂದಾಗಿ ಇರೋದ್ರಿಂದ ಇದು ನಾಳೆಯಿಂದ ಮತ್ತೆ ಬೇರೆ ರೀತಿಯಲ್ಲಿ ಆಗುವಂತ ಸಾಧ್ಯತೆ ಐತೆ ಸರ್.
ಎಷ್ಟು ದಿನ ಸರ್? ಎಷ್ಟು ದಿನ?
ಇವರು ಬೇಡಿಕೆ ಈಡೇರಗಂಟನು ನಾವು ಕೆಲಸ ಮಾಡಕ್ ಆಗಲ್ಲ ಸರ್, ನಾವು ಮಾಡಕ್ಕೆ ಆಗಲ್ಲ. ಅದ್ ನಿಲ್ಸಿ, ಈ ಲಾಸ್ಟ್ ನಾವು ಒತ್ಕೊಳ್ಳೋಕ್ಕಿಂತ ನಿಲ್ಸ್ಬಿಟ್ಟು ಸುಮ್ ಕೂತ್ಕೋಬೋದಲ್ಲ
ಯಾಕಂದ್ರೆ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಅದು ಕೇಂದ್ರ ಸರ್ಕಾರದ ಪಾತ್ರ ಇದೆ.
ಸರ್. ಕೇಂದ್ರ ಸರ್ಕಾರಕ್ಕೂ ಹೇಳ್ತೀವಿ ನಾವು, ಯಾ ಈ ಸರ್ಕಾರ ಆ ಸರ್ಕಾರ ಹೇಳ್ತಾ ಇಲ್ಲ, ಕೇಂದ್ರ ಸರ್ಕಾರಕ್ಕೂ ಗಮನ ಇರ್ಬೇಕಲ್ಲ ಸರ್. ಕೇಂದ್ರ ಸರ್ಕಾರನು ನಾವು ಬಂದು ಬರೀ ಒಂದ್ ಸರ್ಕಾರಿಗೆ, ನಾವು ಯಾವ ಸರ್ಕಾರದಲ್ಲೂ ಇಲ್ಲ, ನಮ್ಗೆ ಈ ಸರ್ಕಾರ ಮಾಡ್ತು ಆ ಸರ್ಕಾರ ಮಾಡ್ತು ಹೇಳಲ್ಲ. ಇಬ್ರು ಸೇರ್ಕೊಂಡು ಮಾಡಿ ಸ್ವಾಮಿ. ಒಬ್ರು ಅಣ್ಣ ಇರ್ಬೋದು, ಒಬ್ಬ ತಮ್ಮ ಇರ್ಬೋದು. ನಾವ್ ಯಾರು? ಬಡಪಾಯಿ ಮಕ್ಕಳು ನಾವು. ನಮ್ ಗತಿ ಏನಾಗ್ಬೇಕು? ಅವ್ರು ಮಾಡಿದ್ರು ಅಂತ ನೀವು ಮಾಡ್ತೀರಾ, ನೀವು ಮಾಡಿದ್ರು ಅಂತ ಅವ್ರು ಮಾಡಿದ್ರು, ನಾವೆಲ್ಲಿಗೆ ಹೋಗ್ಬೇಕು? ನಾವು ದೇಶಕ್ಕೋಸ್ಕರ ದುಡಿಯುವಂತ ಜನ. ಬೆಳಿಗ್ಗೆ ಆದ್ರೆ ಹಗ್ಲು ರಾತ್ರಿ ಲಾರಿ ಓಡಿಸೋದು ಚಾಲಕನ್ ಗೊತ್ತಿರುತ್ತೆ. ಈ ವಿಚಾರನ ಅರ್ಥ ಮಾಡ್ಕೋಬೇಕು. ಅವ್ರು ಏನ್ ಫೆಸಿಲಿಟಿ ಐತೆ ಸ್ವಾಮಿ ನಮ್ಮ ಚಾಲಕರಿಗೆ? ಯಾರು ಕೂಡ ಏನು ಮಾಡ್ತಾ ಇಲ್ಲ. ನಾವ್ ಯಾವ ಸರ್ಕಾರ ಇಲ್ಲ, ಬಿಜೆಪಿ ಸರ್ಕಾರ ಆದ್ರೂ ಅಷ್ಟೇ, ಕಾಂಗ್ರೆಸ್ ಸರ್ಕಾರ ಆದ್ರೂ ಅಷ್ಟೇ, ನಮ್ಮ ವಯಸ್ಸಿನ ಅಧಿಕಾರನ ಕೇಳಕ್ಕೆ ಅವ್ರು ನಿಲ್ಸಕ್ಕಾಗಲ್ಲ. ನಾವು ಅಧಿಕಾರ ನಮ್ಗೆ ಐತೆ, ನಾವು ಕೇಳ್ತಾ ಇದೀವಿ. ನಮ್ಗೆ ಓಡ್ಸಕ್ ಆಗ್ತಾ ಇಲ್ಲ, ಗಾಡಿ ನಿಲ್ಸಿದೀವಿ.
Okay, thank you, thank you.
ಧನ್ಯವಾದಗಳು.